ವಾರ ಶಿವಮೊಗ್ಗದ ಕುವೆಂಪು ರಂಗಮಂದಿರದಲ್ಲಿ ಸಂಜೆ ಆರು ಮೂವತ್ತಕ್ಕೆ ಮೈಸೂರು ರಂಗಾಯಣ ರೆಪರ್ಟ್ರಿಯ ಗೋರ್ಮಾಟಿ ಅನ್ನೋ ನಾಟಕದ ಪ್ರದರ್ಶನವನ್ನು ಆಯೋಜನೆ ಮಾಡಿದ್ವಿ.
ಮಾತಾಡ್ಬೇಡ್ರಿ.
ನೇಟಿವ್ ಥಿಯೇಟರ್ಸು ಶಿವಮೊಗ್ಗದ ರಂಗತಂಡ ಇದನ್ನು ಆಯೋಜನೆ ಮಾಡಿದೆ. ಆ, ಕನ್ನಡ ಸಾಹಿತ್ಯದಲ್ಲಿ ಮತ್ತು ಕನ್ನಡ ರಂಗಭೂಮಿ ಇತಿಹಾಸದಲ್ಲಿ ಆ, ಬಂಜಾರ ಸಂಸ್ಕೃತಿಯನ್ನು ಎತ್ತಿಹಿಡಿಯುವಂತಹ, ಬಂಜಾರ ಸಂಸ್ಕೃತಿಯ ಸಮಗ್ರ ಚಿತ್ರಣವನ್ನು ಕೊಡುವಂತಹ ಇದೇ ಮೊದಲ ನಾಟಕ ಈ ಗೋರ್ಮಾಟಿ. ಇದಕ್ಕೆ ಪ್ರವೇಶ ದರನ ದರನ ಐವತ್ತು ರೂಪಾಯಿ ಅಂತ ಫಿಕ್ಸ್ ಮಾಡಿದ್ವಿ. ಈ ನಮ್ಮ ಆ, ನಾಟಕಕ್ಕೆ ಜಿಲ್ಲಾ ಬಂಜಾರ ಸಂಘ, ತಾಲೂಕು ಬಂಜಾರ ಸಂಘ ಮತ್ತು ಅದೇ ರೀತಿ ಗೋರ್ಬಾ ವಿವಿಧೋದ್ದೇಶ ಸಹಕಾರ ಸಂಘ ಸೇರಿದಂತೆ ಹಲವಾರು ಆ, ಬಂಜಾರ ಆ, ಜನಾಂಗದ, ಬಂಜಾರ ಸಮುದಾಯದ ಸಂಘಟನೆಗಳು ನಮಗೆ ನೆರವನ್ನು ಕೊಟ್ಟಿದ್ದಾವೆ. ಆ, ಸಿ ಬಸಲಿಂಗಯ್ಯ ಅವರು ನಿರ್ದೇಶನ ಮಾಡಿರೋದು ಈ ನಾಟಕ.
ಚಕ್ರಣ್ಣ, ಶಶಿಣ್ಣ.
ಆ, ಶಾಂತಾನಾಯಕ್ ಅವರು ಈ ಎಲ್ಲ ಕಡೆ ಮನ್ನಣೆಯನ್ನು ಗಳಿಸಿದೆ. ಶಿವಮೊಗ್ಗದಲ್ಲೂ ಕೂಡ ಈ ಪ್ರದರ್ಶನ ಇದೆ. ಇದ್ರ ಬಗ್ಗೆ ಪೂರಾ ಡೀಟೇಲ್ಸ್ ಪ್ರಸ್ತುತದಲ್ಲಿದೆ. ಆ, ದಯಮಾಡಿ ಇದಕ್ಕೆ ಹೆಚ್ಚಿನ ಪ್ರಚಾರವನ್ನು ಕೊಟ್ಟು, ಆ, ಒಂದು ಅಪರೂಪದ ನಾಟಕ ಇದು. ಈ ಸೀಸನ್ ಮುಗಿದ ಮೇಲೆ ಮತ್ತೆ ಈ ಕಲಾವಿದರು ಸಿಗಲ್ಲ, ಈ ನಾಟಕ ಡಿಸಾಲ್ವ್ ಆಗುತ್ತೆ. ಹಂಗಾಗಿ ಹೆಚ್ಚು ಜನ ಬರುವಂತೆ ಮಾಡಬೇಕು ಅಂತ ನಮ್ಮ ಮಾಧ್ಯಮ ಸ್ನೇಹಿತರಲ್ಲಿ ವಿನಂತಿ.
ಹಾಗಾಗಿ ನಮ್ಮ ಬಂಜಾರ ಜನಾಂಗದಲ್ಲಿ ಇವತ್ತಿನವರೆಗೂ ನಮ್ಮ ಭಾಷೆಯಲ್ಲೇ ನಾಟಕಗಳು ಪ್ರಸ್ತುತಪಡಿಸಿದ್ದಾವೆ. ಆದರೆ ಇದೇ ಮೊದಲ ಬಾರಿಗೆ ಇಡೀ ಕರ್ನಾಟಕ ಮತ್ತು ಇಡೀ ದೇಶದಲ್ಲಿ ಇದೇ ಮೊದಲ ಬಾರಿಗೆ ಕನ್ನಡದಲ್ಲಿ, ಕನ್ನಡ ಭಾಷೆಯಲ್ಲಿ ನಮ್ಮ ಸಂಸ್ಕೃತಿಯನ್ನು ಬಿಂಬಿಸುವಂಥದ್ದು ಮತ್ತು ಅದನ್ನು ಪ್ರದರ್ಶನಗೊಳಿಸುವಂಥದ್ದು. ಹಾಗಾಗಿ ಈ ನಮ್ಮ ಭಾಷೆಯಲ್ಲಿ ಮಾಡಿದಾಗ ಸಮಸ್ಯೆ ಏನಾಗಿತ್ತು ಅಂದರೆ, ವಿಚಾರಗಳು ಸರಿಯಾಗಿ ತಿಳಿತಿರಲಿಲ್ಲ. ಕನ್ನಡದಲ್ಲೇ ಹೇಳಿರೋದ್ರಿಂದ ಪ್ರತಿಯೊಬ್ಬರಿಗೂ ಕೂಡ ಈ ನಾಟಕ ಅತ್ಯುತ್ತಮವಾಗಿ ಸಿಗಲಿದೆ. ಅದ್ರ ಜೊತೆ ಪ್ರದರ್ಶನಗೊಂಡಾಗ ಅತ್ಯುತ್ತಮವಾಗಿ ಅವರಿಗೆಲ್ಲ ಒಂದು ಕಡೆ ವಿಶೇಷವಾಗಿ ಸರಳವಾಗಿ ಅರ್ಥ ಆಗುತ್ತೆ ಅನ್ನೋ ಮನೋಭಾವನೆಯಿಂದ ಈ ನಾಟಕವನ್ನು ಈ ರೀತಿ ಇಂಪ್ಲಿಮೆಂಟ್ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಇದನ್ನು ಅತಿ ಹೆಚ್ಚಾಗಿ ಪ್ರದರ್ಶನಗೊಳ್ಳುವಾಗ ನಮ್ಮ ರಂಗಾಯಣ ಹಾಗೂ ನಮ್ಮ ಸಂಸ್ಥೆಗಳು, ನಮ್ಮ ಬಂಜಾರ ಜನಾಂಗದ ಎಲ್ಲ ಸಂಸ್ಥೆಗಳು ಕೂಡ ಕೈ ಜೋಡಿಸಿ ಮುಂದಿನ ದಿನಗಳಲ್ಲಿ ಇದನ್ನು ವಿಶೇಷವಾಗಿ ಇಡೀ ರಾಜ್ಯ ವ್ಯಾಪ್ತಿಯಲ್ಲಿ ಪ್ರಸಾರಗೊಳ್ಳಲಿಕ್ಕೆ ನಾವು ಅಣಿಯಾಗ್ತೀವಿ ಅನ್ನೋ ವಿಷಯವನ್ನು ತಮ್ಮ ಗಮನಕ್ಕೆ ತರಲು ಬಯಸ್ತೇನೆ.